ಗಬ್ಬು ವಾಸನೆ ಹೊಡಿತಾ ಇರುತ್ತೆ ನಿಮ್ಮ ಮನೇಲಿ. ಜಿರ್ಲೆಗಳು, ಇರುವೆಗಳು, ಡ್ರಾಯರ್ ತೆಗೆದ್ರಲ್ಲೆಲ್ಲ ಏನೋ ಕ್ರಿಮಿಕೀಟಗಳು, ಇವೆಲ್ಲ ಏನು ಅಂತಂದ್ರೆ ವೆರಿ ಸಿಂಪಲ್ ಆಗಿ ತಿಳ್ಕೊಂಬಿಡಿ. ಯಾವುದೋ ಒಂದು ಬಂಗ್ಲೆ, ಅದನ್ನ ನೀವೇನು ನೋಡಿದ ತಕ್ಷಣ ಇದು ಬೂತ್ ಬಂಗ್ಲೆ ಅಂತ ನೀವೇ ಹೇಳ್ಬಿಡ್ತೀರಿ. ಯಾಕೆಂದ್ರೆ ಎಲ್ಲ ಜೇಡ್ರ ಬಲ್ಲೆ ಅವು ಇವೆಲ್ಲ ತಿಳ್ಕೊಂಡು ಅದಕ್ಕೆ ಬಾಗ್ಲಿಲ್ಲ, ಕಿಟಕಿ ಇಲ್ಲ, ವಿಚಿತ್ರವಾಗವೆ. ಅದನ್ನ ನೀವು ಅಂತ ಮನೆಗೆ ಹೋಗ್ತೀರಾ, ತಗತೀರಾ ಅಂತ ಮನೆಗೆ ಹೋಗ್ಲಿ? ತಗೊಳಲ್ಲ. ಯಾರು ತಗೋತಾರೆ? ಯಾರು ತಗೊಳಲ್ಲ. ಬಟ್ ನಿಮ್ಮ ಮನೆಗಳಲ್ಲಿ ಡ್ರಾಯರ್ಗಳಲ್ಲಿ ಮೇಲ್ಗಡೆ, ಕೆಲವ್ರ ಮನೆಗಳು ಮೇಲ್ಗಡೆ ಫುಲ್ ಸೂಪರ್ ಆಗಿರುತ್ತೆ, ಬಾಗಿಲು ತೆಗೆದ್ರೆ ಇಡೀ ಕಸ, ಬೆಂಗಳೂರಲ್ಲಿರೋ ಎಲ್ಲ ಕಸಗಳು ಅವ್ರ ಮನೇಲಿ ಇರ್ತವೆ, ಕಬೋರ್ಡಲ್ಲಿ ಇರ್ತವೆ. ಡ್ರಾವರ್ ಓಪನ್ ಮಾಡಿದ್ರೆ ಬರೀ ಗಲೀಜು, ಗಬ್ಬು ವಾಸನೆ ಹೊಡಿತಾ ಇರ್ತದೆ, ಬಟ್ಟೆಗಳು ವಾಸನೆ ಹೊಡಿತಾ ಇರ್ತದೆ. ತಗೊಂಬಂದು ಡೋರ್ ಮೇಲೆ ನೇತಾಕ್ಬಿಟ್ಟಿರ್ತಾರೆ, ಚೇರ್ ಮೇಲೆ ಹಾಕ್ಬಿಟ್ಟಿರ್ತಾರೆ, ಮಂಚದ ಮೇಲೆ ಹಾಕ್ಬಿಟ್ಟಿರ್ತಾರೆ. ಅದು ಏನು ಮನೆ ಅಂತ ಮಾಡ್ಕೊಂಡಿರ್ತಾರೋ. ಬೀರು ಇದೆ, ಕಬೋರ್ಡ್ ಇದೆ, ಇಲ್ಲ ಅಂದ್ರೆ ತಗೊಂಡ್ ಬನ್ನಿ, ಒಂದು ಏನೋ ಒಂದು ಮಾಡಿ ಅದನ್ನ ಆ ಸ್ಥಳಕ್ಕೆ ತಲುಪಿಸ್ಬಿಡಿ. ಕೆಲಸ ಮಾಡ್ಬಿಟ್ಟು ಗ್ಯಾರೇಜ್ಗೆ ಹೋಗಿ ಒಂದು ದೊಡ್ಡ ಬೋರ್ಡ್ ಇಟ್ಟಿರ್ತಾರೆ, ಎಷ್ಟು ಚೆನ್ನಾಗಿ ಜೋಡಿಸಿರ್ತಾರೆ, ಬಹಳ ಖುಷಿ ಆಗುತ್ತೆ. ರಾತ್ರಿ ಎಲ್ಲ ತೊಳೆದ್ಬಿಟ್ಟು ಜೋಡಿಸ್ಬಿಡ್ಬೇಕು, ಬೆಳಿಗ್ಗೆ ಬಂದು ಮತ್ತೆ ತಿರ್ಗಾ ಎಲ್ಲ ಗಲೀಜಾಗುತ್ತೆ, ತಿರ್ಗಾ ರಾತ್ರಿ ಆದ್ಮೇಲೆ ಬೋರ್ಡ್ಗೆ ಹಾಕ್ಬಿಡ್ತಾರೆ. ಎಲ್ಲ ಗ್ಯಾರೇಜ್ ಅವ್ರು ಹಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನಾನು ಹೋಗಿರೋ ಎಲ್ಲ ಗ್ಯಾರೇಜ್ಗಳು ಹಂಗೆ ಇರ್ತವೆ. ಟೈಲರ್ ಅಂಗಡಿ ಎಷ್ಟು ನೀಟಾಗಿ ಇಟ್ಕೊಂಡು, ಬ್ಯೂಟಿ ಪಾರ್ಲರ್ ತುಂಬಾ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಒಂದೊಂದು ಮನೆಗಳಿಗೆ ಹೋಗೋದಕ್ಕೆ ಬಹಳ ಖುಷಿ ಆಗುತ್ತೆ, ಆಫೀಸ್ಗೆ ಹೋಗೋದಕ್ಕೆ ಖುಷಿ ಆಗುತ್ತೆ. 5 ಸ್ಟಾರ್ ಹೋಟ್ಲಿಗೆ ನೀವು ಹೋಗ್ಬೇಕೆಲ್ಲ, ಪ್ರತಿಯೊಬ್ಬರು 5 ಸ್ಟಾರ್ ಹೋಟ್ಲಿಗೆ ಹೋಗ್ಬೇಕು. ಯಾವುದೋ ಒಂದು ನೆಪ ಮಾಡ್ಕೊಂಡು ಹೋಗಿ. ಯಾಕೆ 5 ಸ್ಟಾರ್ ಹೋಟ್ಲು? ನೀಟ್ನೆಸ್, ಹೈಜೆನಿಕ್ ಅಂತಾರೆ. ಯಾರೋ ಒಬ್ಬ ರಿಸೆಪ್ಷನ್ಗೆ ಬಂದು ಅಕ್ಕ ಇಲ್ಲಿ ಎಷ್ಟು ರೂಮ್ ಬಾಡಿಗೆ ಅಂತ ಕೇಳ್ಬಿಟ್ಟು ಹೋಗ್ಬಿಟ್ಟ, ಪಟ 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 ಅಂತ ಬಂದು ಒರೆಸ್ಬಿಟ್ರು, ಎತ್ತೋಗ್ಬಿಟ್ರು. ಒಬ್ಬ ನಡ್ಕೊಂಡು ಬಂದ್ರೆ ಒರೆಸ್ಬಿಡ್ತಾರೆ. ಹೈಜೆನಿಕ್ ಎಷ್ಟು ನೀಟಾಗಿರುತ್ತೆ ಅಂದ್ರೆ ಅನ್ನ ಸಾರು ಕಲ್ಸ್ಕೊಂಡು ತಿನ್ಬೋದು ಅಲ್ಲಿ ಟೈಲ್ಸ್ ಮೇಲೆ. ನಮ್ಮ ಮನೆಗಳಲ್ಲಿ ಅನ್ನ ಸಾರು ನೋಡಕ್ಕೆ ಅಲ್ಲಿ ಏನಾದ್ರು ಊಟ ಕೊಟ್ರೆ ಖಂಡಿತವಾಗ್ಲೂ ವಾಮಿಟ್ ಮಾಡ್ಕೊಂಡ್ ಬಂದ್ಬಿಡ್ತೀರಿ, ಅಷ್ಟು ಗಲೀಜಾಗಿ ಇಟ್ಕೊಂಡಿರ್ತೀರಿ. ಇದೆಲ್ಲ ಏನು? ನಕಾರಾತ್ಮಕ ಶಕ್ತಿ, ದುಷ್ಟಶಕ್ತಿ. ನಕಾರಾತ್ಮಕ ಶಕ್ತಿ ಪ್ಲಸ್ ದುಷ್ಟಶಕ್ತಿ ಪ್ಲಸ್ ಋಣಾತ್ಮಕ ಶಕ್ತಿ ಪ್ಲಸ್ ನಕಾರಾತ್ಮಕ ಕಂಪನಗಳು is equal to ಸರ್ವನಾಶ, ನರಕ ಪ್ರಾಪ್ತಿ. ಇವ್ರು ಯಾರು ಉದ್ಧಾರ ಆಗೋ ಯಾವ ಲಕ್ಷಣಗಳು ಕಾಣಿಸೋದಿಲ್ಲ. ಯಾರ್ಯಾರಿಗೆ Negativity ಇರ್ತವೆ, ಮೊದಲು ಆರೋಗ್ಯದ ಮೇಲೆ ಹೊಡೆತ, ಎರಡನೇದು ಮನೆಯಲ್ಲಿ ಕಲಹ, ಯುದ್ಧ. ಯಾವಳ ಸುಮ್ಮನೆ ಹೆಂಡ್ತಿ ವಟ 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 ಅಂತ ಕಿರಿಸ್ತಾನೇ ಇರ್ತಾಳೆ, ಅಥವಾ ಗಂಡ ಬೈತಾನೇ ಇರ್ತಾನೆ, ಏನೋ ಒಂದು ಕಿರಿಕಿರಿ ದಿನ ಎಲ್ಲ, ಅವಳ ಹಂಗೆ ಅವನ ಹಂಗೆ, ಅಮ್ಮ ಅಕ್ಕ ಲೊಟ್ಟೆ ಲೊಸುಗು ಅವು ಇವು ಏನೇನೋ ಹೇಳ್ತಾನೆ ಇರ್ತಾರೆ. ಅಮ್ಮ ಗಂಡ ಹೇಳ್ತಾನೆ, ಹೆಂಡ್ತಿ ಹೇಳ್ತಾರೆ, ಇಲ್ಲ ಮಕ್ಕಳಾದ್ರೂ ಹೇಳ್ತಾ ಇರ್ತಾರೆ, ಇಲ್ಲ ಯಾರೋ ಅಜ್ಜಿ ತಾತನಾದ್ರೂ ಕುತ್ಕೊಂಡು ಸುಮ್ಮನೆ ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ಏನೊಂದು Negativity. ಎಲ್ಲೆಲ್ಲಿ ನೆಗೆಟಿವ್ ಶಕ್ತಿಗಳಿರ್ತವೋ ಇಲ್ಲೆಲ್ಲವೂ ಕೂಡ ಪ್ರತಿಯೊಬ್ಬರೊಳಗಡೆನೂ ಇರ್ತವೆ. ಅದನ್ನ ಆಕ್ಟಿವ್ ಮಾಡ್ಕೊಳ್ತಾರಲ್ಲ, ಅದನ್ನ ಬೆಳೆಸೋ ರೀತಿ ನೀತಿ ಇದೆಯಲ್ಲ, ಇವತ್ತು ಮಾಡಬೇಕಿತ್ತು ನಾಳೆಗೆ ಮುಂದೂಡ್ದ, ಒಳಗಡೆ ನಕಾರಾತ್ಮಕ ಶಕ್ತಿ ಇದೆ, ಅದಕ್ಕೋಸ್ಕರ ಅವನು ಮುಂದೂಡ್ದ. ಸರಿ, ನಾಳೆ ಮಾಡಿದ್ನ, ಅದು ನಾಳಿದ್ದಕ್ಕೆ ಮುಂದೂಡ್ದ, ಆ ನೆಗೆಟಿವ್ಗೆ ಆಹಾರ ಹಾಕದ. ಸರಿ, ನಾಳಿದ್ದಾದ್ರೂ ಮಾಡಿದ್ನ, ಇಲ್ಲ ಆಚೆ ನಾಳಿದ್ದಕ್ಕೆ ಮುಂದೂಡ್ದ, ಅದಕ್ಕೆ ಇನ್ನೂ ಹೊಟ್ಟೆ ತುಂಬ ಆಹಾರ ಸಿಕ್ತು. ಅಂದ್ರೆ ಈಗ ಇನ್ನೂ ದೈತ್ಯವಾಗಿ ಬೆಳೀತು. ಈಗ ನಿನಗೆ ಅದು 2 ವಾರದ ತನಕ ಮಾಡಕ್ ಬಿಡೋದಿಲ್ಲ. 2 ವಾರ ಆಯ್ತು. 2 ವಾರ ಆದ್ಮೇಲಾದ್ರೂ ನೀವೇನೋ ಮಾಡಿದ್ರ? ಮಾಡ್ಲಿಲ್ಲ. ಮತ್ತೆ ನಿಮಗೆ ಅದಕ್ಕೆ ಆಹಾರ ಹಾಕಿದ್ರೆ ಅದು ಇನ್ನು 2 ತಿಂಗಳು ನಿಮ್ಮನ್ನು ಮಾಡಕ್ ಬಿಡೋದಿಲ್ಲ. ಸರಿ ಹೋಗ್ಲಿ ಕಣಯ್ಯ, 2 ತಿಂಗಳಾದ್ಮೇಲೆ 2 ತಿಂಗಳಾದ್ಮೇಲಾದ್ರೂ ಮಾಡಿದ್ರ? ಇಲ್ಲ, ಮಾಡ್ಲಿಲ್ಲ. ಅದಕ್ಕೆ ಆಹಾರ ಸಿಕ್ತು. ಅಂದ್ರೆ ನೀವು ಎಷ್ಟು ಮುಂದೂಡ್ತಾ ಇರ್ತೀರಾ ಅಷ್ಟು ಆಹಾರ ಸಿಗ್ತಾ ಇರ್ತದೆ. ಖಂಡಿತವಾಗ್ಲೂ ನೀವು ಅದನ್ನ ಏನ್ ಮಾಡ್ತೀರ, 2 ತಿಂಗಳಾದ್ಮೇಲೆ ಮತ್ತೆ 2 ವರ್ಷಕ್ಕೆ ಮುಂದೂಡ್ತೀರ. ಹೋಗ್ಲಿ ಬಿಡಯ್ಯ, 2 ವರ್ಷ ಆದ್ಮೇಲೆ ಆದ್ರೂ ಮಾಡ್ದೆನಾ? ಮಾಡ್ಲಿಲ್ಲ. ನನ್ನ ಚಾನಲ್ನ ಎಷ್ಟು ವರ್ಷದಿಂದ ನೋಡ್ತಾ ಇದೀಯ? ನಿಮ್ದು ಹಳೆ ಚಾನಲ್ ಇತ್ತು ಗುರುಜಿ, 78,000 ಸಬ್ಸ್ಕ್ರೈಬರ್ ಆಗಿದ್ರು, ಅವಾಗಿಂದ ನೋಡ್ತಾ ಇದ್ದೀನಿ. ಎಷ್ಟು ವಿಡಿಯೋ ನೋಡಿದ್ಯಾ? 1,000 ನೋಡಿದ್ದೀನಿ ಗುರುಜಿ. ಯಾಕೆ ಬರಲಿಲ್ಲ? ಮೊನ್ನೆ ಯಾರು ಬಂದಿದ್ದ ಇಲ್ಲಿ ದಿಲೀಪ ಅಂತ, ಅವ್ನು ನನ್ನ ಹಳೆಯ ಶಿಷ್ಯ ಅಂತೆ, ನಿಮ್ಮ ಹಳೆ ಶಿಷ್ಯ ನಾನು ಅಂತ. ಬಟ್ ಬಂದಿರೋದು ಯಾವಾಗ? 2025ರಲ್ಲಿ. ನಾನು ಚಾನಲ್ ಶುರು ಮಾಡಿದ್ದೆ 2016ರಲ್ಲೋ 17ರಲ್ಲೋ. ಅವಾಗ್ಲಿಂದ ನೋಡ್ತವ್ನು ಬಂದಿರೋದು ಇವಾಗ. ಯಾಕೆ? ಇದು ದುಷ್ಟಶಕ್ತಿ ಮನಮೈಗಳೆಲ್ಲ ಆವರಿಸ್ಕೊಂಡಿರೋದ್ರಿಂದ ಇವ್ರು ಯಾರು ಬರೋದಕ್ಕೆ ಸಾಧ್ಯವಿಲ್ಲ. ಇದು ಕೇವಲ ನನ್ನ ಹತ್ರ ಬರೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಏನೂ ಕೆಲಸಗಳು ನಿಮ್ಗೆ ಆಗೋದಿಲ್ಲ. ಬೇಸಿಕ್ ನೀಡ್ಸ್, ಊಟ, ಬಟ್ಟೆ, ಸೂರು. ನೀವು ಎಲ್ಲೆಲ್ಲಿ ಗುಡಿಸ್ಲಲ್ಲಿರಿ, ಸ್ಲಮ್ಮಲ್ಲಿರಿ, ಅಥವಾ ನೀವು ಒಂದು ಮಿಡ್ಲ್ ಕ್ಲಾಸ್ ಏರಿಯಾದಲ್ಲಿರಿ, ಅಪ್ಪರ್ ಮಿಡ್ಲ್ ಕ್ಲಾಸ್ ಏರಿಯಾದಲ್ಲಿರಿ, ಯಾವುದೋ ಒಂದು ದೊಡ್ಡ ರಿಚ್ ಆಗಿರೋ JP ನಗರ, ಜಯನಗರ, ಇಂಥ ಕಡೆನೇ ಇರಿ, ತೊಂದರೆ ಇಲ್ಲ. ಊಟ, ಬಟ್ಟೆ, ಸೂರು ನಿಸರ್ಗ ನಮಗೆ ಪೂರೈಸುತ್ತೆ. ಅದಕ್ಕೆ ನಾವು ಎಫರ್ಟ್ ಹಾಕೋ ಅವಶ್ಯಕತೆ ಇಲ್ಲ. ಹೇಗೋ ನಡೀತಾ ಇರ್ತದೆ ಜೀವನ. ಬಟ್ ನೀವು ಅದಕ್ಕಿಂತನೂ ಏನಾದರೂ ಹೆಚ್ಚಾಗಿ ಗಳಿಸಬೇಕು ಅಂತಂದರೆ ನಮಗೆ ಆಸೆ ಆಕಾಂಕ್ಷೆಗಳಿರ್ತವೆ. ಮನುಷ್ಯ ತೃಪ್ತಿ ಪಟ್ಕೊಳ್ಳಲ್ಲ, ಸರಳವಾಗಿ ಸುಲಭವಾಗಿ ತೃಪ್ತಿ ಪಟ್ಕೊಳ್ಳಲ್ಲ.
ಅವನಿಗೆ ಹೆಚ್ಚಾಗಿ ಈ ರೀತಿ ಇರಬೇಕು, ಸಾಕಾಗೋದಿಲ್ಲ. 1 ಕೋಟಿ ದುಡಿತಾನೆ, ಛೇ 10 ಕೋಟಿ ದುಡಿದಿದ್ರೆ ಚೆನ್ನಾಗಿತ್ತು, 10 ಕೋಟಿ ಛೇ 100 ಕೋಟಿ ದುಡಿದಿದ್ರೆ ಚೆನ್ನಾಗಿತ್ತು, 100 ಕೋಟಿ ದುಡಿತಾನೆ, ಛೇ 1000 ಕೋಟಿ ದುಡಿದಿದ್ರೆ ಚೆನ್ನಾಗಿತ್ತು. ಸುಂದರವಾದ ಹುಡುಗಿನ ಲವ್ ಮಾಡ್ದ, ಮದುವೆ ಆದ. ಯಾಕೋ ಮದುವೆ ಆದ ಅಂದರೆ ಸಖತ್ತಾಗಿದ್ದಾಳೆ ಅವಳು, ಐಶ್ವರ್ಯ ರೈ ಥರ ಇದ್ದಾಳೆ, ಅದಕ್ಕೆ ಮದುವೆ ಆದೆ. ಮದುವೆ ಆಗಿ 3 ವರ್ಷ ಆದಮೇಲೆ ಅವಳು ಐಶ್ವರ್ಯ ರೈ ಬೋರ್ ಆಗ್ಬಿಟ್ಲು, ಈಗ ಅವಳಿಗಿಂತ ಚೆನ್ನಾಗಿರೋ ಹೆಂಡತಿ ಬೇಕು. ಎಷ್ಟು ಸಲ ಮದುವೆ ಆಗ್ತೀಯ? ಇದು ಅತೃಪ್ತಿ. ಅಂದರೆ next level, next level, next level ಅವನಿಗೆ ಹೋಗ್ತಾ ಇರಬೇಕು, ಅತಿ ಆಸೆ. ಆದ್ದರಿಂದ ಈ ರೀತಿಯ ಆಸೆಗಳನ್ನೆಲ್ಲ ಪೂರೈಸ್ಕೊಳ್ಬೇಕಾದ್ರೆ ಈ ದುಷ್ಟಶಕ್ತಿಗಳು ನಿಮ್ಮನ್ನು ಬಿಡೋದಿಲ್ಲ. 9 ರೀತಿ ಶಕ್ತಿಗಳು ಹಾಕಿ ನಿಮ್ಮನ್ನು ಎಳಿತಾ ಇರ್ತದೆ. ಮೂರೇ ಮೂರು ಶಕ್ತಿಗಳು ಮಾತ್ರ ನಿಮಗೆ ಆ ಒಂದು ಎನರ್ಜಿಯನ್ನು ತುಂಬುತ್ತೆ. ಅದು ಒಂದು ಶಕ್ತಿ ಯಾವುದು ಅಂತಂದರೆ ನಿನ್ನ ಒಳಗಡೆ ಇರೋ ಮನೋಬಲ ಮತ್ತು ಆತ್ಮಸ್ಥೈರ್ಯ. ಇದು ಒಂದು ಶಕ್ತಿ. ಇನ್ನೊಂದು ಗುರುಬಲ, ಮತ್ತೊಂದು ದೈವಬಲ. ಚೆನ್ನಾಗಿ ತಿಳ್ಕೊಂಬಿಡಿ, ನಿಮಗೆ ನಕಾರಾತ್ಮಕ ಶಕ್ತಿಗಳು ಬರಬಾರದು ಅಂತಂದರೆ ನೀವು ಆ ಸೋಮಾರಿತನ, ಆಲಸ್ಯ, ಜಡತ್ವ, ಮುಂದೂಡುವ ದರಿದ್ರ, ನೆಪ ಹೇಳುವಂಥ ಕಲೆ, ಇವೆಲ್ಲವನ್ನ ಬಿಟ್ಟು ಸಕಾರಾತ್ಮಕವಾದ ಚಿಂತನೆಗಳು ಮಾಡಬೇಕು ಅಂದರೆ ಈ ಮೂರೇ ಮೂರೇ ಇರೋದು ಶಕ್ತಿಗಳು. ಒಂದು ನಿಮ್ಮೊಳಗಡೆ ಇರುವಂಥ ಮನೋಬಲ, ಆತ್ಮಬಲ. ಇದು ಸ್ವಯಾರ್ಜಿತ. ಇದು ಚೆನ್ನಾಗಿ ತಿಳ್ಕೊಳ್ಳಿ. ಸ್ವಯಾರ್ಜಿತ ಅಂದರೆ ನೀವೇ ಸಂಪಾದನೆ ಮಾಡಿರುವಂಥದ್ದು. ನೀವು ಸಂಪಾದನೆ ಮಾಡಿಲ್ಲ, ನಿಮ್ಮ ಯಾರೋ ಪೂರ್ವಜರಿಂದ ಅದು ಬಳುವಳಿಯಾಗಿ ಬಂದಿರ್ತದೆ. ಆದರೂ ಕೂಡ ಇದನ್ನು ಇನ್ಬಿಲ್ಟ್ ಮೆಮೊರಿ ಅಂತ ಇಟ್ಕೊಳ್ಳಿ. ಇದು ಎಷ್ಟು ಜನಕ್ಕೆ ಇರ್ತದೆ? ಆಲ್ರೆಡಿ ಹೇಳ್ದಂಗೆ 10 ಲಕ್ಷದಲ್ಲಿ ಒಬ್ಬ ಅಥವಾ 5 ಲಕ್ಷದಲ್ಲಿ ಒಬ್ಬ ಅಂತ ತಿಳ್ಕೊಳ್ಳಿ. ಮನೋಬಲ, ಆತ್ಮಸ್ಥೈರ್ಯ ಇದು ಯಾರದೇ ಸಪೋರ್ಟ್ ಇಲ್ದರೆ ಸ್ವಯಾರ್ಜಿತವಾಗಿ ಬಂದಿರೋಂಥದ್ದು. ಇನ್ಬಿಲ್ಟ್ ಮೆಮೊರಿ ಅಂತಾರೆ. ರಾಮ ಎಲ್ಲವನ್ನ ಕಲ್ತ್ಕಂಡ, ರಾಜಭಾರ ಮಾಡೋದು ಕಲ್ತ್ಕಂಡ, ಬಿಲ್ಲು ವಿದ್ಯೆ ಕಲ್ತ್ಕಂಡ, ಕೆಲವೊಂದು ವೇದಗಳನ್ನು ಉಪನಿಷತ್ತುಗಳನ್ನು ಕಲ್ತ್ಕೊಂಡ. ಕೃಷ್ಣ ಕಲ್ತಿಲ್ಲ, ಅವನಿಗೆ ಆಲ್ರೆಡಿ ಇನ್ಬಿಲ್ಟ್ ಮೆಮೊರಿ, ಅವನಿಗೆಲ್ಲ ಆಲ್ರೆಡಿ ಗೊತ್ತು. ಅವನಿಗೇನು ಕಲಿಯೋ ಅವಶ್ಯಕತೆ ಇಲ್ಲ. ಅವನು ವಯಸ್ಸಿಗೆ ಬತ್ತಿದ್ದಂಗೆ ಬತ್ತಿದ್ದಂಗೆ ಒಳಗಡೆ ಇರೋದೆಲ್ಲ ಹೊರಗೆ ಬತ್ತೈತೆ. ಇದು ಕೃಷ್ಣ, ಇದು ಇನ್ಬಿಲ್ಟ್ ಮೆಮೊರಿ ಕೃಷ್ಣ. ಬಟ್ ರಾಮ ಹಂಗೆಲ್ಲ ಎಲ್ಲ ಕಲ್ತ್ಕೊಂಡಿದ್ದು, ಅವನದು ಸ್ವಯಾರ್ಜಿತ. ಅಂದರೆ ಸಾರಿ, ಅದು ಪಿತ್ರಾರ್ಜಿತ, ಯಾರ್ದೋ ಮೂಲಕ ಅದನ್ನು ಕಲ್ತ್ಕೊಂಡ. ಇನ್ನು ಎರಡು, ಒಂದು ಗುರುಬಲ, ಮತ್ತೊಂದು ದೈವಬಲ. ಕೆಲವರು ದೇವ್ರಿಗೆ ಮೊರೆ ಹೋಗ್ತಾರೆ, ದೇವರನ್ನ ನಂಬ್ತಾರೆ, ದೇವರನ್ನ ಆರಾಧಿಸ್ತಾರೆ, ದೇವರನ್ನ ಪೂಜಿಸ್ತಾರೆ. ಅಂಥವ್ರು ಇಂಥ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ಅನುಕೂಲ ಆಗುತ್ತೆ. ಅದು ಸರಿಯಾದ ಮಾರ್ಗದರ್ಶನ ಇದ್ದರೆ ಮಾತ್ರ. ನಿಮ್ಮ ತಲೆಗೆ ಯಾವುದೋ ಒಂದು ಭಕ್ತಿ ಬಂತು, ಅದನ್ನು ನಾನು ಮಾಡ್ತಾ ಇದ್ದೀನಿ, ಅದರಿಂದ ಖಂಡಿತವಾಗಲೂ ನಿಮ್ಗೆ ಯಾವುದೇ ಪರಿಹಾರಗಳು ಸಿಗೋದಿಲ್ಲ, ಸಮಾಧಾನ ಸಿಗುತ್ತೆ. ಅಂದರೆ ಪೂರ್ತಿ ಊಟ ಸಿಗದೇ ಇದ್ರೆ ಏನಂತೆ, ಪ್ರಸಾದದ ಥರ ಒಂದಷ್ಟು ನಿಮ್ಗೆ ಊಟ ಸಿಗ್ತದೆ. ಕಣ್ಣು ಗೊತ್ಕೊಂಡು ತಿನ್ಕೊಂಡು ಹೊಟ್ಟೆ ತುಂಬ್ಕೊಂಡು ನೀರು ಕುಡ್ಕೊಂಡು ಮಲ್ಕೊಳ್ಳಿ ಅಷ್ಟೇ.
ಅದರಲ್ಲೂ ಕೂಡ ಭಕ್ತಿಯಲ್ಲೂ ಕೂಡ ದೈವ ಬಲ ಅಂತಂದಿದ ತಕ್ಷಣನೇ ನಿಮ್ಗೆ ದೈವ ನನಗೆ ಒಲ್ದು ಬಿಡ್ತು, ನಾನೆಲ್ಲ ದಬಾಕ್ಬಿಡ್ತೀನಿ, ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಅದಕ್ಕೂ ಮಾರ್ಗದರ್ಶನ ಬೇಕೇ ಬೇಕು. ಸೊ ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು, ಹೇಗೆ ಮಾಡಬೇಕು ಅನ್ನೋ ಈ ತ್ರಿಶಕ್ತಿಗಳನ್ನು ನಾವು ತಿಳ್ಕೊಂಡಿದ್ರೆ ಖಂಡಿತವಾಗ್ಲೂ ಎಕ್ಸ್ಟ್ರಾರ್ಡಿನರಿ ನಮಗೆ ಮುಂದಿನ ಹೆಜ್ಜೆ ಇಡೋದಕ್ಕೆ ಅಥವಾ ಮುಂದಿನ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಪೂರೈಸೋದಕ್ಕೆ ನಮಗೆ ಶಕ್ತಿ ಚೈತನ್ಯ ಒಲಿಯುತ್ತೆ. ಇನ್ನೊಂದು ಗುರುಬಲ. ಸೊ ಈ ಮೂರು, ಒಂದು ನೀವಾಗಿ ನೀವು ಸಂಪಾದನೆ ಮಾಡಿರುವಂಥದ್ದು ಮನೋಬಲ, ಆತ್ಮಸ್ಥೈರ್ಯ. ಇದನ್ನು ಬೇರೆ ಗುರುಗಳು ಹೇಳ್ಕೊಡ್ತಾರೆ, ದೈವ ಬಲದಿಂದನೂ ಬರ್ತದೆ, ನಿಮ್ಮ ಇರೋ ವಾತಾವರಣದಿಂದನೂ ಬರ್ತದೆ, ಎಲ್ಲಿಂದ ಬೇಕಾದ್ರೆ ಕಲ್ತ್ಕೊಂಬೋದು. ಪುಸ್ತಕಗಳು ನೋಡಿ, ವಿಡಿಯೋಗಳು ನೋಡಿ ಹೆಚ್ಚಿಸ್ಕೊಳ್ಳಿ.